ಉತ್ತರ ಕನ್ನಡದಲ್ಲಿ ಬದಲಾವಣೆ ಆಗುತ್ತಂತ ಆಗಲೇಬೇಕಾಗಿದೆ ಪರಿಸ್ಥಿತಿ ಉಂಟಾಗಿದೆ. ಈ ಸಲ BJP ಗೆ ಓಟ್ ಹಾಕೋ ಚಾನ್ಸಸ್ ಇದೆ. ಅನಂತ್ ಕುಮಾರ್ ಹೆಗಡೆ ಅಂತ ಕ್ಯಾಂಡಿಡೇಟ್ ಅಲ್ಲ, ನಮ್ಗಂತೂ BJP ಬೇಡವಾಗಿದೆ. ಈ ಸಲ ಒಂದು ಬದಲಾವಣೆ ಅಂತ ಚೇಂಜ್ ಮಾಡೋದು ಬೇಕಾದ್ರೆ ಕಾಗೇರಿ ಆಗಲಿ, ಅನಂತ್ ಕುಮಾರ್ ಹೆಗಡೆ ಆಗಲಿ, ಯಾವ ಕ್ಯಾಂಡಿಡೇಟ್ ನಿಂತರೂ ಈ ಸಲ ನಾವು ಚೇಂಜ್ ಮಾಡಲೇಬೇಕಂತ ಇದೆ. ಸಾಗರಮಾಲಾ ಯೋಜನೆ ಅದು ಭಾರತಕ್ಕೆ ಒಂದು ಮ್ಯಾಪ್ ಇದೆ, ಅದು ಸಾಗರ ಆಗಿ, ಆದರೆ ಅದು ಮೀನುಗಾರಿಕೆ ಅದು ನೀರಿನ ಕುಣಿಕೆ ಹ್ಯಾಂಗಿಂಗ್. ಇದರಿಂದ ಮೀನುಗಾರ ಕುತ್ತಿಗೆ ಬಂದ ಮೇಲೆ ನಾವು ಏನಾದ್ರು ಮಾಡಲೇಬೇಕು. ಉತ್ತರ ಕನ್ನಡದಲ್ಲಿ ಬದಲಾವಣೆ ಆಗುತ್ತಂತ ಆಗಲೇಬೇಕಾಗಿದೆ ಪರಿಸ್ಥಿತಿ ಉಂಟಾಗಿದೆ.
ಯಾಕೆ ಸರ್?
ಈಗ ಯುವಕರ ಬಗ್ಗೆ ಈಗ ನಮಗೀಗ ಅನಂತಕುಮಾರ್ ಹೆಗಡೆ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ತನಕ ಸಂಸದರಾಗಿ ಆಯ್ಕೆಯಾಗಿದ್ದಾರೆ ಬಿ ಜೆ ಪಿಯಿಂದ. ಅವರು ಒಂದು ಭರವಸೆ ಇತ್ತು, ನಾವು ಯುವಕರಿಗೆ ಒಂದು ಉದ್ಯೋಗ ಸೃಷ್ಟಿ ಆಗ್ತದೆ ಅಂತ ಹೇಳಿ, ಏನೇನು ಯೋಜ ಹೊಸ ಯೋಜನೆಗಳು ಬರ್ತಾವಂತ. ಅದ್ಯಾವುದು ಯೋಜನೆಗಳು ಯಾವುದೂ ಬರಲಿಲ್ಲ, ಯಾವ ಫ್ಯಾಕ್ಟ್ರಿನೂ ಬರಲಿಲ್ಲ, ಯಾವ ಕೈಗಾರಿಕೆಯೂ ಬರಲಿಲ್ಲ. ಯುವಕರು ಇನ್ನೂ ನಿರುದ್ಯೋಗಿಯಾಗಿ ಗೋವಾ, ಮಂಗಳೂರು ಆ ಕಡೆನೇ ಹೋಗ್ತಾನೆ ಇದ್ದಾರೆ. ಹಾಗೆ ನಮಗೀಗ ಮೀನುಗಾರಿಕೆಗೆ ಸಂಬಂಧಪಟ್ಟಂಥ ಈಗ ನಾವು ಮೀನುಗಾರರಿಗೆ ಸಾಗರ್ಮಾಲಾ ಯೋಜನೆ ಅಂತ ಹೇಳಿ ಒಂದು ಕೇಂದ್ರದಿಂದ ಈಗ ಹೊಸ ಯೋಜನೆ ಘೋಷಣೆಯಾಗಿದೆ. ಆ ಸಾಗರ್ಮಾಲಾ ಯೋಜನೆಯಿಂದ ಮೀನುಗಾರರಿಗೆ ಬಹಳ ಕಷ್ಟ ಪರಿಸ್ಥಿತಿ ಉಂಟಾಗಿದೆ. ಯಾಕೆಂದರೆ ಈಗ ಸಾಗರ್ಮಾಲಾ ಯೋಜನೆಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಐದು ಬಂದರುಗಳ ಘೋಷಣೆ ಆಗಿದೆ. ಕಾರವಾರ, ಕೇನಿ, ಹಾಂ ಹೊಸ ಬಂದರು ಕಾರವಾರ, ಕೇನಿ, ಬೆಲೆಕೆರೆ, ತದಡಿ, ಪಾವಿನ, ಹೊನ್ನಾವರದಲ್ಲಿ ಎರಡು, ಕಾಸರಗೋಡ ಪಾವಿನ ಕುರುವ ಅಂತ ಹೇಳಿ. ಈ ಉತ್ತರ ಕನ್ನಡದಲ್ಲೇ ಐದು ಬಂದರುಗಳಾದರೆ ಮೀನುಗಾರಿಕೆಗೆ ಜಾಗ ಎಲ್ಲಿದೆ? ಈ ಬಂದರುಗಳು ಇದ್ದ ಒಂದು ಬಂದರನ್ನೇ ಸ ಡೆವಲಪ್ಮೆಂಟ್ ಮಾಡಿ ಏನು ಹಾಗೆ ಧೂಳು ಬಿದ್ದಿದೆ ಅಂತ ಒಂದು ಬಂದರಲ್ಲೇ ಆಗ್ತಾ ಇರೋದು. ಉತ್ತರ ಕನ್ನಡದ ಐದು ಬಂದರುಗಳ ಅವಶ್ಯಕತೆ ಏನಿದೆ? ಏನು ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ?
ಯಾಕೆ ಹೆಗ್ಡೆ ಅವ್ರು ಯಾಕೆ ನಿಮ್ಮ ಈ ಸಮಸ್ಯೆಯನ್ನು ಬಗೆಹರಿಸಲಿಲ್ಲ ಅಂತ?
ನಾವು ಅವರು ಈಗ ನಮಗೆ ಸಾಗರ್ಮಾಲ ಹೋರಾಟ ಕಳೆದ ನಾಲ್ಕು ವರ್ಷಗಳಿಂದ ಆಗ್ತಾ ಇದೆ. ಈಗ ನಾಲ್ಕು ವರ್ಷದಲ್ಲಿ ಅವರಿಗೂ ಹೇಳಿದ್ದೇವೆ, ಅವರು ಹೇಳ್ತಾರೆ ಹೋರಾಟವನ್ನು ಮೊದಲಿನ ಮೊದಲೇ ಚೀಟು ಬೇಕಂತ ಆವಾಗಲೇ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಅದು ವಿರುದ್ಧ ನಾವು ಹೋರಾಟನ ಮಾಡಿದ್ರು, ಹೈಕೋರ್ಟಲ್ಲಿ ಕೇಸ್ ಆಯ್ತು, ಈಗ ಸುಪ್ರೀಂ ಕೋರ್ಟಲ್ಲೂ ನಾವು ಸ್ಟೇ ಇದೆ, ಈಗ ಅದು ಸುಪ್ರೀಂ ಕೋರ್ಟಲ್ಲಿ ನಡೀತಾ ಇದೆ. ಈಗ ಒಂದು ಹೊಸ ಭರವಸೆ ಬಂದಿದೆ, ಕಾರ್ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಮೀನುಗಾರರಿಗೆ ಏನಾದರೂ ಆ ಸಾಗರಮಾಲಾ ಯೋಜನೆಯಿಂದ ತೊಂದರೆ ಏನಾದರೂ ಉಂಟಾಗುವುದರಿಂದ ಈ ಕಾರವಾರ ಬಂದರನ್ನು ಸಾಗರಮಾಲಾ ಯೋಜನೆಯನ್ನು ತಡೆ ಹಿಡಬೇಕಂತ ಹೇಳಿ ನಾವೀಗ ಒಂದು ಹೊಸ ಭರವಸೆಯಿಂದ ಅಂಜಲಿ ಲಿಂಬಾಳ್ಕರನ್ನು ಆಯ್ಕೆ ಮಾಡಬೇಕಂತ ಹೇಳಿ ನಾವು ಇದು ಮಾಡಿದ್ದೇವೆ.
ಹಿಂದೆಲ್ಲ ನೀವು BJP ಕೆಲಸ ಮಾಡ್ತಾ ಇದ್ರಿ?
ಹಾಂ, ಎರಡು ಈ ಕಳೆದ ಎರಡು ಸಲವಾಗಿ ಒಂದು ಪ ಹೊಸ ಬದಲಾವಣೆಗೋಸ್ಕರ ಅನಂತಕುಮಾರ್ ಹೆಗಡೆ ಅವರನ್ನು ಆಯ್ಕೆ ಮಾಡಿದ್ದೇವೆ ನಾವು.
ಎರಡು ಎಲೆಕ್ಷನ್
ಎರಡು ಎಲೆಕ್ಷನ್ಗೂ. ಈಗ ನಾವು ಬಂದಾಗಿಂದ ಎಮ್ ಎಲ್ ಎ ಎಲೆಕ್ಷನ್ಗೆ ಅದು ಬೇರೆ ಆ ಕಡೆ ಈ ಕಡೆ ಓಟ್ ಆಗ್ತಿದ್ದು, ಎಂ ಪಿ ಎಲೆಕ್ಷನ್ಗೆ ಮಾತ್ರ ಬಿ ಜೆ ಪಿಗೆ ಓಟ್ ಆಗ್ತಿದ್ದು. ಈ ಸಲ ಬಿ ಜೆ ಪಿಗೆ ಓಟ್ ಹಾಕೋ ಚಾನ್ಸಸ್ ಇಲ್ಲ.
ಚಾನ್ಸಸ್ ಇಲ್ಲ. ಸೊ ಹೆಗ್ಡೆ ಅವರು ಇಲ್ಲಿ ಈಗ ಅನಂತಕುಮಾರ್ ಹೆಗ್ಡೆ ಅವರು ಹಿಂದುತ್ವದ ಆಧಾರದಲ್ಲಿ
ಈಗ ಅನಂತಕುಮಾರ್ ಹೆಗಡೆ ಅಂತ ಕ್ಯಾಂಡಿಡೇಟ್ ಅಲ್ಲ, ನಮಗಂತೂ BJP ಬೇಡವಾಗಿದೆ. ಈ ಸಲ ಒಂದು ಬದಲಾವಣೆ ಅಂತ ಚೇಂಜ್ ಮಾಡೋದು ಬೇಕಾದ್ರೆ ಕಾಗೇರಿ ಆಗಲಿ, ಅನಂತಕುಮಾರ್ ಹೆಗಡೆ ಆಗಲಿ, ಯಾರು ಕ್ಯಾಂಡಿಡೇಟ್ ನಿಂತರೂ ಈ ಸಲ ನಾವು ಚೇಂಜ್ ಮಾಡಲೇಬೇಕಂತ ಇದ್ದು. ಯಾಕಂದ್ರೆ ನಮ್ಮ ಸಾಗರಮಾಲಾ ಯೋಜನೆ ಮೀನುಗಾರಿಕೆ ಅದೊಂದು ಹಾಂ, ಸಾಗರಮಾಲಾ ಯೋಜನೆ ಅದು ಭಾರತಕ್ಕೆ ಒಂದು ಸಾ ಮ್ಯಾಪ್ ಇದೆ, ಅದು ಸಾಗರ ಹಾಗೆ, ಆದರೆ ಅದು ಮೀನುಗಾರಿಕೆ ಅದು ನೀರಿನ ಕುಣಿಕೆ ಹಾಗೆ ಹ್ಯಾಂಗಿಂಗ್.
ನಿಮ್ಮ ಹೊಟ್ಟೆ ಹೊಡೆದಿದ್ದಾರೆ.
ಇದರಿಂದ ಮೀನುಗಾರ ಕುತ್ತಿಗೆ ಬಂದ ಮೇಲೆ ನಾವು ಏನಾದರೂ ಮಾಡಲೇಬೇಕು. ಅದಕ್ಕೋಸ್ಕರ ಈ ಸಲ ಬದಲಾವಣೆ ಮಾಡಬೇಕಂತ ಮಾಡಿ.
ನಿಮ್ಮ ಸಮುದಾಯದ ಯುವಕರು ಎಚ್ಚೆತ್ಕೊಂಡಿದ್ದಾರಾ ಸರ್?
ಹಾಂ, ಈ ಸಲ ನಮ್ಮ ಸಮುದಾಯವರಿಗೆ ಎಚ್ಚೆತ್ಕೊಂಡಿದ್ದಾರೆ. ಕಳೆದ ಸಲ ವಿಧಾನಸಭೆ ಎಲೆಕ್ಷನ್ನಲ್ಲಿ ನಮ್ಮದು ಸಮುದಾಯದ ಸೆವೆಂಟಿ ಪರ್ಸೆಂಟ್ ಓಟ್ಸನ್ನು ಓಟನ್ನು ಶಿಫ್ಟ್ ಆಗಿತ್ತು ಹೋದ ಸಲ ಕಾರವಾರ ಎಮ್ ಎಲ್ ಎಲೆಕ್ಷನ್.
ಸೊ ಈ ಸಲ ಲೋಕಸಭೆ ಎಲೆಕ್ಷನ್ ಅಲ್ಲೂ ಕೂಡ ಪಾಠ ಕಲಿಸ್ಬೇಕು ಅಂತ.
ಹಾಂ, ಹೌದು ಹೌದು ಹೋದ ಸಲ ಸೆವೆಂಟಿ ಪರ್ಸೆಂಟ್ ಉತ್ತರ ಕನ್ನಡದ ಮೀನುಗಾರರು ಸೆವೆಂಟಿ ಪರ್ಸೆಂಟ್ ಓಟ್ ಕಾಂಗ್ರೆಸ್ ಪರವಾಗಿತ್ತು. ಈ ಸಲನೂ ಹೋದ ಸಲ ಹೇಗೆ ಸೆವೆಂಟಿ ತರ್ಟಿ ಆಗಿತ್ತು ನಮ್ಮದು ಸಮುದಾಯ ಓಟ್ಗಳು, ಈ ಸಲ ಸ್ವಲ್ಪ ಬದಲಾವಣೆ ಆಗುವ ಚಾನ್ಸಸ್ಸು ಇದೆ.
ಸೊ ನೀವು ಈ ಸಲ BJP ಸೋಲಿಸಿದ್ರೆ ಮಾತ್ರ ನಿಮ್ಗೆ ಉಳಿಗಾಲ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದೀರಿ ನೀವು ಹಾಗಾದ್ರೆ.
ಬಿ ಜೆ ಪಿ ಸೋಲಿಸೋಕ್ಕಿಂತ ಒಳ್ಳೆ ಅಭ್ಯರ್ಥಿ ಬರ್ಬೇಕು ನಮಗೆ.
ಹ್ಮ್ ಅಲ್ಲಲ್ಲ, ಈಗ ನಿಮ್ಗೆ ಈ ಯೋಜನೆ ನಿಲ್ಬೇಕು.
ಯೋಜನೆ ನಿಲ್ಬೇಕಂದ್ರೆ ಬಿ ಜೆ ಪಿ ಸೋಲಿಸ್ಲೇಬೇಕು.
ಹ್ಮ್.
ಅಲ್ಲ, ನಮ್ಮ ಮಾತು ಕೆಲವ್ರು ಯಾರಾದರೂ ಬೇಕು, ನಮ್ಮ ಸಂಸತ್ ಸಂಸತ್ತಲ್ಲಿ ಮಾತಾಡೋರು ಬೇಕು, ನಮ್ಮ ಸಮಸ್ಯೆ ಕೆಲವರು ಬೇಕು.